Hi friends, ಇದು ಏನು ಅಂತ ನಿಮಗೆ ಗೊತ್ತಿದೆಯಾ? ನೋಡಿ, ಇದು ಹೆಸರು ನೀವು ನೋಡಿರ್ತೀರ, ಇದ್ರ ಬಗ್ಗೆನೂ ಕೂಡ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಂಡಿರ್ತೀರ. ಇದು ಏನು ಗೊತ್ತಾ? ಇದು Chia seeds ಅಂತ. ಈ Chia seeds ನಮಗೆ ಎಷ್ಟೆಲ್ಲ ಎಲ್ಪ್ ಆಗುತ್ತೆ ಗೊತ್ತಾ? ಇದು ಎಲ್ಲ ಜ್ಯೂಸ್ಗೂ ಕೂಡ ಹಾಕ್ಕೊಂಡು ಕುಡಿಬೋದು. ಇದು ನೆನೆಸ್ಬಿಟ್ಟು ಬೆಳಗ್ಗೆ ಮಜ್ಜಿಗೆ ಜೊತೆ ಕೂಡ ಇದನ್ನು ತೊಗೊಂಡು ಇಂಟೇಕ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಇದು ನೆನೆಸ್ಬಿಟ್ಟು ನೋಡಿ, ಒಂದೆರಡು ನಿಮಿಷ ಅಷ್ಟೇ ಇದು. ಇದೊಂದು ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ನೆನೆಸ್ಬಿಟ್ಟು ಇದನ್ನು ಇಟ್ಬಿಟ್ಟು ನಿಮಗೆ ಇದರಿಂದ ಏನು ರಿಸಲ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು Chia seeds ಏನು ಅಂತ ಅಂದರೆ ನೋಡಿ, ಇದು Chia seeds. Chia seeds ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿರುತ್ತೆ. ಆದರೂ ನನಗೆ ಆಗಿರೋಂಥ ಅನುಭವನ ನಾನು ಸ್ವಲ್ಪ ಒಂದು ಚಿಕ್ಕದಾಗಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನೋಡಿ, Chia seeds ಅಂದರೆ ನೋಡಿ ಈ ಥರ ಇರುತ್ತೆ. ಇದು ಒಂಥರ ಮುಟ್ಟಿದ್ರೆ ಜಾರ್ಕೊಂಡು ಹೋಗೋ ಥರ ಇರುತ್ತೆ. ಇದು ಏನೆಲ್ಲ ನಮ್ಗೆ ಬೆನಿಫಿಟ್ ಆಗುತ್ತೆ ಅಂತ ಗೊತ್ತಾ? ಇದು ಯಾವ ರೀತಿನಾದರೂ ಯೂಸ್ ಮಾಡ್ಬೋದು. ಯಾವ ರೀತಿನೆಲ್ಲ ಯೂಸ್ ಮಾಡ್ಬೋದು ಅಂತ ಅಂದರೆ, ಒಂದು ಬಿಸಿನೀರಲ್ಲಿ ಹಾಕೊಂಡು ಕುಡಿಬೋದು, ಮತ್ತು ಒಂದು ತಣ್ಣೀರಲ್ಲಿ ಹಾಕೊಂಡು ಕುಡಿಬೋದು, ಮತ್ತು ಊಟ ಆಗಿ ಮಲಗ್ತೀವಲ್ಲ ಆವಾಗ ಕೂಡ ಕುಡಿದು ಮಲ್ಕೊಂತು ಅಂತಂದರೆ ಇದು ತುಂಬಾ ಬೆನಿಫಿಟ್ ಇರುತ್ತೆ. ಇದರಲ್ಲಿ ನಾರಿನಾಂಶ ಜಾಸ್ತಿ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ. ಫೈಬರ್ ಅಂತಂದರೆ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ಫೈಬರ್ ಅಂದರೆ ಹೊಟ್ಟೆನ ಹಶು ಕೊಡೋದಿಲ್ಲ, ಆ ರೀತಿ ಅದು ಯೂಸ್ಫುಲ್ ಆಗುತ್ತೆ. ಮತ್ತು ನಾವು ಅದನ್ನು ಫೈಬರ್ ಜಾಸ್ತಿ ಇರುತ್ತೆ, ಮತ್ತು ಕ್ಯಾಲ್ಶಿಯಂ ಜಾಸ್ತಿ. ಕ್ಯಾಲ್ಶಿಯಂ ಅಂದರೆ ಮೂಳೆಗಳೆಲ್ಲ ಸವಿತಾ ಇರುತ್ತೆ, ಮತ್ತು ಬ್ಯಾಕ್ ಪೇನ್ ಬರುತ್ತೆ, ನೋವು ಕಾಣಿಸ್ಕೊಳ್ಳುತ್ತೆ, ಮಂಡಿ ನೋವು ಕಾಣಿಸ್ಕೊಳ್ಳೋದ್ರ ಅದಕ್ಕೆ ಅಂತೂ ತುಂಬಾ ಹೇಳಿ ಮಾಡಿದ್ದು ಥರ. ನೋಡಿ, ಇದು ನಾನು ನೋಡಿ ಅದನ್ನು ನೆನೆಸಿ ನೋಡಿ ಈ ಥರ, ನೋಡಿ ಈ ಥರ ಜೆಲ್ ಟೈಪ್ ಬರುತ್ತೆ. ಈ ಜೆಲ್ ಟೈಪ್ನ ನಾವು ಬಿಸಿನೀರಲ್ಲಿ ಹಾಕೊಂಡು ಕುಡಿಬೋದು. ಲೆಮನ್ ಮತ್ತು ಹನಿ ಮತ್ತು ವಾಟ್ರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇದು ಫೈಬರ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ನಲ್ಲ, ಹೊಟ್ಟೆ ತುಂಬಿದ ಅನುಭವ ಜಾಸ್ತಿ, ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಮತ್ತು ರಿಚ್ಚಾಗಿ ಮೆಗ್ನೀಷಿಯಮ್ ಇರುತ್ತೆ. ಮೆಗ್ನೀಷಿಯಮ್ ಅಂತಂದರೆ ನಮಗೆ ಬಾಡಿಯೆಲ್ಲ ಪೇನ್ ಬರುತ್ತಲ್ಲ, ಈಗ ಒಂದು ಬಾಳೆಹಣ್ಣು ತಿನ್ನೋದಲ್ಲಿ ಏನು ಸಿಗುತ್ತೆ ಮೆಗ್ನೀಷಿಯಮ್, ಅದು ಇದು ಒಂದೇ ಒಂದು ಸ್ಪೂನಲ್ಲಿ ಸಿಗುತ್ತೆ ಮೆಗ್ನೀಷಿಯಮ್. ತುಂಬ ಚೆನ್ನಾಗಿ ನಿದ್ರೆ ಚೆನ್ನಾಗಿ ಬರುತ್ತೆ ಈ Chia seeds ತೊಗೊಂಟು ಅಂದರೆ. ಖಂಡಿತ ಇದನ್ನೆಲ್ಲ ನೀವು ಯೂಸ್ ಮಾಡಿ. ನನಗೆ ಆಗಿರೋ ಅನುಭವನ ನಾನು ನಿಮ್ಗಳ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದನ್ನು ಮೆಗ್ನೀಷಿಯಮ್ ಅಂತ ಹೇಳಿದ್ನಲ್ಲ, ಮೆಗ್ನೀಷಿಯಮ್ ಅಂದರೆ ನಿದ್ರಾಹೀನತೆ, ತುಂಬ ಹೊತ್ತು ನಿದ್ದೆ ಬರಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ, ಅಂಥವ್ರಿಗೂ ಕೂಡ ಇದನ್ನು ಹಾಕ್ಕೊಂಡು ಯೂಸ್ ಮಾಡಿ ರಾತ್ರಿ ಹೊತ್ತು ಕುಡಿದು ಮಲಗಿದ್ರೆ ತುಂಬ ನಿದ್ದೆ ಬರುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಜಾರ್ಕೋಬೋದು. ನೋಡಿ, ಯೂಸ್ ಮಾಡಿ ನೋಡಿ. ಮತ್ತು ಇದನ್ನು ಜಾಸ್ತಿ ಬೇಸಿಗೆನಲ್ಲಿ ತೊಗೊಂಡ್ರು ಇನ್ನೂ ಒಳ್ಳೆಯದು. ಬೇಸಿಗೆನಲ್ಲಿ ತೊಗೊಂಡ್ತು ಅಂದರೆ ಇದು ತಂಪಿನ ಅಂಶ ಅಲ್ವಾ, ಬೇಸಿಗೆನಲ್ಲಿ ತುಂಬ ಹೀಟ್ ಇರುತ್ತಲ್ವ, ಬಾಡಿ ಹೀಟಾಗಿರುತ್ತೆ. ಆವಾಗ ಕೂಡ ಇದನ್ನು ಲೆಮನ್ ಮತ್ತು ಹನಿ ಅಥವಾ ಜ್ಯೂಸು ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು ಸ್ನೇಹಿತರೆ. ಮಾಡ್ಕೊಂಡು ಯೂಸ್ ಮಾಡಿ ಕುಡೀರಿ. ನಿಮ್ಮ ಅನುಭವಗಳು ನೀವು ಅದನ್ನು ಚೆಕ್ ಮಾಡ್ಕೋಬೇಕು. ಇದು ತುಂಬಾ ನಾರಿನಾಂಶ ಜಾಸ್ತಿ ಇರೋದಕ್ಕೋಸ್ಕರ ತುಂಬ ಬಾಡಿಗೆ ಹೆಲ್ಪ್ಫುಲ್ ಆಗುತ್ತೆ ಇದು ನಮಗೆ. ನಾವು ಮನೆಯಲ್ಲೇ ರೆಮಿಡಿ ಮಾಡ್ಕೋಬೋದು. ಆಸ್ಪತ್ರೆ ಅಲ್ಲಿ ಇಲ್ಲಿ ಅಂತ ಹೋಗಿ ದುಡ್ಡು ಯಾಕೆ ಖರ್ಚು ಮಾಡಬೇಕು ಅಲ್ವಾ. ನಾನಂತೂ ಇದು ಪ್ರತಿನಿತ್ಯ ಮಾಡ್ಕೊಂಡು ಕುಡಿತಾ ಇದ್ದೆ. ನನಗಿದು ಸ್ವಲ್ಪ ಕೋಲ್ಡ್, ಇದು ನನ್ನ ಬಾಡಿ ಹೀಟಿಲ್ಲ, ಹೀಟಿತ್ತು, ಇವಾಗ ಕೋಲ್ಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ವಾರಕ್ಕೆ 15 ದಿನಕ್ಕೊಂದು ಸರಿ ನಾನು ಯಾವುದಾನ ಒಂದು ಜ್ಯೂಸ್ ಜೊತೆಗೆ ಇಂಟೇಕ್ ಮಾಡ್ತೀನಿ. ನೋಡಿ, ಇವತ್ತು ನೋಡಿ ನಾನು ಆ್ಯಪಲ್ ಜ್ಯೂಸ್ ಜೊತೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಕಾಣಿಸ್ತಾ ಇದೆ. ನಾನು ಆ್ಯಪಲ್ ಜೊತೆಗೆ ಜ್ಯೂಸ್ ಜೊತೆಗೆ ಮತ್ತು ಯಾವುದಾದ್ರೂ ಒಂದು ಜ್ಯೂಸ್ ಜೊತೆಗೆ ನೋಡಿ ನಾನು ಇದು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಹೊಟ್ಟೆ ತುಂಬಿದ ನೋವು ತುಂಬ ಇರುತ್ತೆ, ಫೈಬರ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ತೊಗೊಳ್ಳೋದ್ರಲ್ಲಿ ಏನು ಸೈಡ್ ಎಫೆಕ್ಟ್ ಏನಿಲ್ಲ. ನಾವು ಯೂಸ್ ಮಾಡೋವಂಥದ್ದು ಯಾವುದು ಸೈಡ್ ಎಫೆಕ್ಟ್ ಅಲ್ಲ. ನಾ ಹೇಳೋದಂತೂ ಯಾವುದು ಸೈಡ್ ಎಫೆಕ್ಟ್ಸ್ ಯಾವುದೂ ಇಲ್ಲ. ಖಂಡಿತ ಇದನ್ನು ನೀವು ಯೂಸ್ ಮಾಡಿ ಕುಡೀರಿ, ಪ್ರತಿನಿತ್ಯ ನೀರಿನ ಜೊತೆಗೆ ಹಾಕ್ಕೊಂಡು ಕುಡೀರಿ ಈ ಚಿಯಾ ಸೀಡ್ಸ್ನ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಇನ್ನೊಂದು ಸೀಡ್ಸ್ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಮಿಲ್ಕು ಮತ್ತು ಸೋಯಾ ಮಿಲ್ಕು. ಆ ಸೋಯಾ ಮಿಲ್ಕ್ ಜೊತೆ ಇನ್ನೂ ಇದನ್ನು ತೊಗೊಂಡ್ರೆ ಎಫೆಕ್ಟಿವ್ ಆಗಿರುತ್ತೆ ಬಾಡಿಗೆ. BP normal ಬರುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಮಂಡಿ ನೋವು ಇರುತ್ತೆ, ಜೆಲ್ಲಿನ ಅಂಶ ಇರೋದಿಲ್ಲ ನಮಗೆ. ಆವಾಗ ಕ್ಯಾಲ್ಶಿಯಂ ಕೊರತೆ ಇರುತ್ತೆ, ಆವಾಗ ಇದನ್ನು ನಾವು ಜಾಸ್ತಿ ಯೂಸ್ ಮಾಡ್ಬೋದು. ಮೆಗ್ನೀಷಿಯಮ್ ಅಂತ ಹೇಳಿದೆ, ನಿದ್ರೆ ಜಾಸ್ತಿ ಬರದೇ ಇರೋರಿಗೆ ಇದನ್ನು ಯೂಸ್ ಮಾಡಿದ್ರೆ ಇದರಲ್ಲಿ ಜಾಸ್ತಿ ಮೆಗ್ನೀಷಿಯಮ್ ಜಾಸ್ತಿ ಇರುತ್ತೆ, ರಿಚ್ಚಾಗಿರುತ್ತೆ. ಯೂಸ್ ಮಾಡಿ. ಇದರಿಂದ ನಿಮಗೆ ಏನೆಲ್ಲ ಉಪಯೋಗ ಆಗ್ತಾ ಇದೆ ಅಂತ ನೀವು ತೊಗೊಂಡು ಡೈಲಿ ಯೂಸ್ ಮಾಡಿ. ಇದೇನು ಸೈಡ್ ಎಫೆಕ್ಟ್ ಏನೂ ಇಲ್ಲ. ರೆಗ್ಯುಲರಾಗಿ ಜ್ಯೂಸ್ಗಳ ಜೊತೆ ತೊಗೋಬೋದು, ಬಿಸಿನೀರು ಜೊತೆ ತೊಗೋಬೋದು, ಏನು ಜೊತೆ ಯಾವುದ್ರಲ್ಲಾದರೂ ನಿಂಬೆಹಣ್ಣು ಜ್ಯೂಸ್ ಜೊತೆ ತೊಗೋಬೋದು. ಮಾಡಿಕೊಂಡು ಕುಡೀರಿ. ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. BP sugar normal ಆಗ್ತಾ ಬರ್ತಾ ಇರುತ್ತೆ, ಮೆಗ್ನೀಷಿಯಮ್ಮು ನಿದ್ರಾಹೀನತೆ ಕಡಿಮೆ ಆಗ್ತಾ ಬರುತ್ತೆ, ಮತ್ತು ಕ್ಯಾಲ್ಶಿಯಮ್ಮು ಅಂತಂದರೆ ಮೂಳೆಗಳು ಕಟ್ ಕಟ್ ಅಂತ ಸೌಂಡ್ ಬರುತ್ತಲ್ಲ, ಅದಕ್ಕೆ ಇದು ಯೂಸ್ಫುಲ್ ಆಗುತ್ತೆ ಖಂಡಿತ. ನನಗೆ ನೋಡಿ ಕಾಲು ಏಟಾಗಿತ್ತು. ಕಾಲು ಏಟಾದಾಗ ನಾನು ಆಸ್ಪತ್ರೆಗೆ ಎಲ್ಲೂ ಹೋದೋಳೆ ಅಲ್ಲ. ಒಂದು ಎಕ್ಸ್ರೇ ಒಂದು ತೆಗ್ಸಿದ್ದೀನಿ ಏನಾಗಿದೆ ಅಂತ. ಆ ಎಕ್ಸ್ರೇನಲ್ಲಿ ಏನೋ ಒಂದು ಮೂಳೆಗೆ ಏಟಾಗಿದೆ ಅಂತ ಹೇಳಿದ್ರು. ಅದು ನಾನು ಎಲ್ಲೂ ಆಸ್ಪತ್ರೆಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲ, ಮತ್ತೊಂದು ಮಾಡಿಸ್ಲಿಲ್ಲ, ಏನೂ ಮಾಡಿಸ್ಲಿಲ್ಲ. ನಾನೇ ಮನೆಯಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೇ ನಾನು ಯೂಸ್ ಮಾಡಿ ಇವತ್ತು ಎಕ್ಸಸೈಸ್ ಮಾಡೋ ಮಟ್ಟಕ್ಕೆ ನನ್ನ ಕಾಲಾಗಿದೆ ಅಂದರೆ ಅದಕ್ಕೆ ನಾನು ಮಾಡ್ಕೊಳ್ಳೋಂಥ ರೆಮಿಡಿಗಳು, ನಾನು ಮಾಡಿಕೊಂಡು ಯೂಸ್ ಮಾಡೋವಂಥದ್ದು ನನಗೆ ರಿಸಲ್ಟ್ ಬಂದಿದೆ. ಅದಕ್ಕೆ ನಿಮಗೂ ಕೂಡ ನಾನು ಈ Chia seeds ಬಗ್ಗೆ ನಾನು ಇವತ್ತು ಮಾಹಿತಿ ಕೊಟ್ಟಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಈ ಮಾಹಿತಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಇದುವರೆಗೂ ನನ್ನ ವಿಡಿಯೋ ನೋಡಿರೋದಕ್ಕೆ thank you, thank you so much. ಇದನ್ನು ಸಿಪ್ ಬೈ ಸಿಪ್ ಕುಡೀರಿ, ಬಾಯಿಗೆ ಹಂಗೆ ಹಂಗೆ ಸಿಗುತ್ತೆ, ಕಚ್ಚೋಕ್ಕೆ ಸಿಗೋದೇ ಇಲ್ಲ. ಕಚ್ಚಿ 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 ತಿನ್ನಿ ಇದನ್ನು. ಆಪಲ್ ಜ್ಯೂಸ್ ಜೊತೆ ತೊಗೊಳ್ಳಿ, ಇನ್ನೂ ಸೂಪರಾಗೈತೆ, ಟೇಸ್ಟ್ ಐತೆ ಇದು. ಆಪಲ್ಲು ಮಿಲ್ಕು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಸಕ್ಕರೆನ, ತುಂಬ ಚೆನ್ನಾಗಿರುತ್ತೆ. Thank you, thank you so much. ಇದುವರೆಗೂ ನನ್ನ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ನನ್ನ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಹೇಳಿ friends. Thank you, thank you so much.